ಬಾಗಲಕೋಟೆ ಜಿಲ್ಲೆಯ ಇಳಕಲ ತಾಲೂಕಿನ ಬಲಕುಂದಿ ಗ್ರಾಮದಲ್ಲಿ ಸದರಿ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ ದೇಶಪಾಂಡೆ ಅವರು ಸಸಿಗೆ ನೀರುಣಿಸುವ ಮೂಲಕ ಉದ್ಘಾಟಿಸಿದರು. ಜಾಬ್ ಕಾರ್ಡ್ಗಳನ್ನು ಅಪ್ಡೇಟ್ ಮಾಡುವ ಕುರಿತು ಹಾಗೂ ಜಾಬ್ ಕಾರ್ಡ್ಗಳಲ್ಲಿ ಆಗಿರುವ ಲೋಪದೋಷಗಳನ್ನು ಸರಿ ಮಾಡುವ ಕುರಿತು ಮಾಹಿತಿ ನೀಡಲಾಯಿತು. ಮನೆ ಮನೆಗೆ ಭೇಟಿ ನೀಡಿ ಕೂಲಿಕಾರರಿಂದ ಕೂಲಿ ಬೇಡಿಕೆಯ ಮಾಹಿತಿಯನ್ನು ಸಂಗ್ರಹಿಸಲಾಯಿತು. ನರೇಗಾ ಯೋಜನೆಯಲ್ಲಿ ಕೂಲಿ ಮೊತ್ತ ಪಡೆಯಲು ನಿರ್ವಹಿಸಬೇಕಾಗಿರುವ ಕೆಲಸದ ಕುರಿತು, ಕೆಲಸದ ಸ್ಥಳಗಳಲ್ಲಿ ಸಿಗುವ ಸೌಲಭ್ಯಗಳ ಕುರಿತು ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಪಿಡಿಒ ಹುಲ್ಲಪ್ಪ ಹಾವಿನ್ ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.
ನಮ್ಮ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಸೂಪರ್ವೈಸರ್ ಮೇಡಮ್ ಅವರು, ಗಣಾಚಾರ್ಯ ಮೇಡಮ್ ಅವರೇ, ಟಿ ಸಿ ವಿಶ್ವನಾಥ್ ಅವರೇ, ಪಿ ಡಿ ಅವರು ಆವಿನ್ ಅವರೇ, ನಮ್ಮ I C ಎಲ್ಲ ಅವರೇ, ಎಲ್ಲ ನನ್ನ ಆತ್ಮೀಯ ಬಲಕುಂದಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಎಲ್ಲ ಸಿಬ್ಬಂದಿ ವರ್ಗದವರು. ಉದ್ದೇಶ ಇಷ್ಟ. ಮೊದಲು ಹೆಂಗಿತ್ತು, ಯಾರಾದ್ರೂ ನಮ್ಮಂಥ ಗೌಡ್ರ ಮನ್ಯಾಗ ಕೆಲಸ ಮಾಡಕ್ಕೆ ಹೋಗ್ತಿದ್ರು. ಅವಾಗ ಹೆಣ್ಣಾಳಿಗೆ ಪಗಾರ ಬೇರೆ, ಗಂಡಾಳಿಗೆ ಪಗಾರ ಬೇರೆ ಕೊಡ್ತಿದ್ರು. ಎರಡು ಸಾವಿರದ ಏನು ಎಂಟರಾಗ ಇದು ನಮ್ಮ ಉದ್ಯೋಗ ಖಾತ್ರಿ ಯೋಜನೆ ಪ್ರಾರಂಭ ಮಾಡಿದರು. ಮೊದಲು ಒಂದು ನಾಲ್ಕೈದು ಜಿಲ್ಲಾದಾಗ ಅಷ್ಟೇ ಪ್ರಯೋಗ ಮಾಡಿ ನೋಡಿದರು. ಈಗ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಯಾವುದೇ ರೀತಿ ತಾರತಮ್ಯ ಇಲ್ಲದಂಥ ಎಲ್ಲ ಯೋಜನೆಗಳನ್ನು ಜಾರಿ ಮಾಡುವಂಥ ಕೆಲಸ ಯಾರು ಮಾಡಿರ್ತಾರೆ? ನಮ್ಮ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಮಾಡಾಕತ್ತೈತಿ. ಇನ್ನೂ ಜನರದ್ದು ಕೆಲವು ಕ ತಪ್ಪು ಸಂದೇಶಗಳದಾವ. ಏನಂತದ ತಪ್ಪು ಸಂದೇಶಗಳಂತಂದ್ರೆ, ಈ ಯೋಜನೆದಾಗ ಅತಿ ಹೆಚ್ಚಿನ ಭಾಗ ನೀರು ಸಂರಕ್ಷಣೆ ಮಾಡೋದು, ಭೂಮಿಗಳನ್ನು ಅಭಿವೃದ್ಧಿಪಡಿಸೋದು, ಅನೇಕ ಕಾಮಗಾರಿಗಳದಾವ. ಆದ್ರೆ ನಮ್ಮ ಬಲ್ಕುಂದಿ ಒಂದೇ ಅಲ್ಲ, ಅಂದ್ರೆ ನಾನು ಬಲ್ಕುಂದಿ ಹೇಳತ್ತಿಲ್ಲ, ಇಡೀ ನಮ್ಮ ಎರಡು ತಾಲೂಕು, ಇಳಕಲ್ ಹುನಗುಂದ ತಾಲೂಕು ಕೂಡಿ ಮೂವತ್ತೈದು ಗ್ರಾಮ ಪಂಚಾಯತಿ ಬರ್ತಾವೆ. ಎಲ್ಲ ಜನರ ನಿರೀಕ್ಷೆಯನ್ನು ಸಿ ಸಿ ರೋಡ್ ಮಾಡ್ಬೇಕು, ಸಿ ಸಿ ಗಟಾರ್ ಮಾಡ್ಬೇಕು, ಬೇರೆ ಯಾವುದೋ ಕಾನ್ಸೆಪ್ಟ್ ಇಲ್ಲ ಅವರಿಗೆ. ಈ ಉದ್ಯೋಗ ಖಾತ್ರಿ ಯೋಜನೆದಾಗ ಹಂಗಿಲ್ಲ. ಈ ಉದ್ಯೋಗ ಖಾತ್ರಿ ಯೋಜನೆದಾಗ ನಾ ದುಡಿತೀನಿ ಅಂತ ಬಂದ್ರಿ ಅಂದ್ರೆ ನಿಮಗೆ ಒಂದು ದಿವಸಕ್ಕೆ ಮುನ್ನೂರ ಒಂಬತ್ತು ರೂಪಾಯಿ ಹಾಜರಿ ಕೊಡ್ತೀವಿ. ಅದು ಗಂಡಾಳ ಇರಲಿ ಹೆಣ್ಣಾಳ ಇರಲಿ, ನೀವು ಮಾಡುವಂಥ ಕೆಲಸ ತಕ್ಕಂಗೆ ನಿಮಗೆ ವೇತನ ಜಮೆ ಆಗ್ತದೆ, ನೇರವಾಗಿ ನಿಮ್ಮ ಖಾತೆಗೆ ಜಮೆ ಆಗ್ತೈತೆ. ಯಾರು ನಡುವಾಗ ಚೆಕ್ ಕೊಡೋದು, ಹಾಜರಿ ಬುಕ್ಕಿಗೆ ಸಹಿ ತೊಗೊಳೋದು ಯಾವುದೂ ಇಲ್ಲ. ನೀವು ಎಷ್ಟು ಕೆಲಸ ಮಾಡಿರ್ತೀರಿ ಒಂದು ವಾರದಾಗ, ಆ ಒಂದು ವಾರದಾಗ ನೀವು ಬಂದಂಥ ಕೆಲಸ, ನೀವು ಮಾಡಿದಂಥ ಕೆಲಸದ ಟರ್ನ್ ಓವರ್ ನೋಡಿಕೊಂಡು ನಿಮಗೆ ಜಮಾ ಆಗುತ್ತೆ. ಇವತ್ತಿನ ಟೈಟಲ್ ನೋಡಿರಲ್ಲ, ವಲಸೆ ಅಂದ್ರೆ ಗೊತ್ತೈತಲ್ಲ, ಕೆಲಸ ಇಲ್ಲಾರ್ದೆ ಊರು ಬಿಟ್ಟು ದುಡಿಯಕ್ಕೆ ಹೋಗೋರಿಗೆ ವಲಸೆ ಅಂತಾರೆ. ನಾವು ಭಾಳ ವರ್ಷಗಳ ಹಿಂದೆ, ಈಗ ಸ್ವಲ್ಪ ಕಮ್ಮಿ ಆಗೈತಿ, ಮೊದಲೆಲ್ಲ ಏನು ಮಾಡ್ತಿದ್ವಿ, ಆಲ್ಮೋಸ್ಟ್ ಆಲ್ ನಮ್ಮ ತಂಡದಾಗ ಇರುವಂಥ ಎಲ್ಲ ಸಹೋದರಿಯರು, ನಮ್ಮ ಯುವಕ ಮಂಡಳಿಯರು ಏನು ಮಾಡ್ತಿದ್ರು ಅಂದ್ರೆ ಮಂಗಳೂರಿಗೆ, ಉಡುಪಿಗೆ, ಬೇರೆ ಬೇರೆ ಕಡೆ ದುಡಿಯಕ್ಕೆ ಹೋಗ್ತಿದ್ರು. ಯಾಕೆ ಹೋಗ್ತಿದ್ರು ಅಂದ್ರೆ ನಮ್ಮ ಜಮೀನ್ದಾಗ ಕೆಲಸ ಇರ್ತಿದ್ದಿಲ್ಲ, ನಮ್ಗೆ ಮಾಡಕ್ಕೆ ಬೇರೆ ಉದ್ಯೋಗ ಗೊತ್ತಿದ್ದಿದ್ದಿಲ್ಲ.
ಈಗ ಇದ್ರಾಗ ಹಂಗಲ್ಲ, ಒಂದು ಕುಟುಂಬಕ್ಕೆ ಒಂದು ದಿವಸ, ಒಂದು ವರ್ಷಕ್ಕೆ ಒಂದು ನೂರು ದಿವ್ಸ ನೌಕರಿ ಕೊಡ್ತೀವಿ, ಒಂದು ನೂರು ದಿವ್ಸ ಗ್ಯಾರಂಟಿ ಕೊಡ್ತೀವಿ ನೌಕರಿ. ಇದ್ರ ಜೊತೆಗೆ ಸರ್ಕಾರ ಕೊಟ್ಟಂಥ ಐದಾರು ಯೋಜನೆಗಳದಾವ, ನಿಮ್ಗೆ ಮಾಹಿತಿ ಐತೆ ಎಲ್ಲರಿಗೂ, ನಿಮ್ಗೆಲ್ಲರಿಗೂ ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಐತೆ. ಆ ಮಾಹಿತಿಗಳನ್ನು ಉಪಯೋಗ ಮಾಡ್ಕೊಂಡು ಆ ಕುಟುಂಬ ನಮ್ಮ ಊರಾಗ ಇದ್ದು ನಮ್ಮ ಊರಾಗ ಆ ಕುಟುಂಬಗಳನ್ನು ಸಂರಕ್ಷಣೆ ಮಾಡ್ಕೊಂಡು ಮಕ್ಕಳನ್ನ, ವಯಸ್ಸಾದ ತಾಯಿ ತಂದೆನ, ಅತ್ತೆ ಮಾವನ ನೋಡ್ಕೊಂಡು ಹೋಗ್ಲಿ ಅಂತ ಉದ್ದೇಶದಿಂದ ಈ ಯೋಜನೆ ಜಾರಿಗೆ ತಂದಾರ. ದಯವಿಟ್ಟು ನಾನು ಬಲ್ಕುಂದಿಗೆ ಸಂಬಂಧಪಟ್ಟಂತೆ ನಾನು ಸಾಕಷ್ಟು ಸಲ ಬಂದೋಗಿನಿ. ನಾನು ಸಹ ಈ ಪಂಚಾಯತಿ ಜೊತೆ ಭಾಳ ನಿಕಟ ಸಂಪರ್ಕ ಅದ ನಂದು. ನನ್ನ ವಿನಂತಿ ಏನದ ನಿಮ್ಮೆಲ್ಲರ ಹತ್ರ ಅಂದ್ರೆ, ದಯವಿಟ್ಟು ಕೆಲಸದ ಬಗ್ಗೆ ಆಸಕ್ತಿ ಮಾಡಿರಿ. ಆಮೇಲೆ ಇಲ್ಲಿ ಕೂತವ್ರೆಲ್ಲ ನಿಮ್ಮ ಜಮೀನು ಇರ್ತಾವೆ, ಒಂದು ಎಕರೆ ಇರಲಿ, ಎರಡು ಎಕರೆ ಇರಲಿ, ಮೂರು ಎಕರೆ ಇರಲಿ, ಜಮೀನು ಇರ್ತಾವೆ. ನಿಮ್ಗೆ ವಿಶೇಷವಾಗಿ ಕೆಲಸ ತಲಿಕ್ಕೆ ಅವಕಾಶ ಐತಿ. ನೀವು ಕೃಷಿ ಹೊಂಡ ತೊಗೋಬೋದು, ಬದು ನಿರ್ಮಾಣ ಮಾಡ್ಕೋಬೋದು, ನಿಮ್ಮ ಹೊಲಕ್ಕೆ ಬದುಕು ಸುತ್ತ ಗಿಡಗಳನ್ನು ನೆಡೆಸ್ಕೋಬೋದು. ನೀವು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಬರೋದ್ರಿಂದ ನಿಮ್ಮ ಭೂಮಿ ಸಮತಟ್ಟವಾಗಿರಲಿಲ್ಲ ಅಂದ್ರೆ, ಈಗ ಆಲ್ಮೋಸ್ಟ್ ಅಲ್ಲಿ ಇಲ್ಲೆಲ್ಲ ನಮ್ಮ ಕಲ್ಲು ಪಲ್ಲು ಇರೋದ್ರಿಂದ, ಗುಡ್ಡಗಾಡು ಇರೋದ್ರಿಂದ ಭೂಮಿ ಸಮಪಾತ್ರ ಇರೋದಿಲ್ಲ. ಆ ಸಮಪಾತ್ರ ಕೆಲಸಗಳನ್ನು ಸರಿಯಾಗಿ ತೊಗೋಬೋದು. ಊರಾಗ ಕೆರೆಗಳಿತ್ತಂದ್ರೆ ಕೆರೆಗಳ ಅಭಿವೃದ್ಧಿ ಮಾಡ್ಕೋಬೋದು, ದನಕರಿಗೆ ಕುಡಿಲಿಕ್ಕೆ ನೀರು ವ್ಯವಸ್ಥೆ ಮಾಡ್ಕೋಬೋದು, ಸ್ಮಶಾನಕ್ಕೆ ಹೊಳಿಗೆ ಕೆರೆಗೆ ಹೋಗುವಂಥ ರಸ್ತೆಗಳನ್ನು ನಾವು ಡಾಂಬರ್ ಮಾಡಲಿಕ್ಕೆ ಸಿ ಸಿ ಮಾಡಲಿಕ್ಕೆ ಅವಕಾಶ ಇಲ್ಲ. ಆದರೆ ಅಟ್ಲೀಸ್ಟ್ ಗರ್ಸು ಪರ್ಸು ಹಾಕಿ ಅದನ್ನು ರೋಡನ್ನು ಗಟ್ಟಿ ಮಾಡಿಕೊಂಡು ನಿಮ್ಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ಈ ಯೋಜನೆ ಜಾರಿ ಐತಿ. ಈ ಯೋಜನೆದಾಗ ಯಾವುದೂ ಬರಂಗಿಲ್ಲ ಅನ್ನಂಗಿಲ್ಲ, ಎಲ್ಲ ಬರ್ತೈತೆ. ಆದ್ರೆ ಏನೈತಿ, ರಿಸ್ಟ್ರಿಕ್ಷನ್ ಐತಿ, ಅದಕ್ಕೊಂದು ಲಿಮಿಟ್ ಐತಿ. ರೋಡ್ಗಳನ್ನು ನಿಮ್ಮ ಪಂಚಾಯತಿ ವ್ಯಾಪ್ತಿಯಾಗ ಹತ್ತು ಪರ್ಸೆಂಟ್ ತೊಗೋಬೇಕು. ನಿಮ್ಮದೊಂದು ವರ್ಷದ ಲೇಬರ್ ಬಜೆಟ್ ಒಂದೇ ಕೋಟಿ ಇತ್ತಂದ್ರೆ ಹತ್ತು ಲಕ್ಷ ಮಾತ್ರ ನಾವು ರೋಡ್ ತೊಗೋಬೇಕು. ಆ ಹತ್ತು ಲಕ್ಷಕ್ಕೆ ಎಷ್ಟು ರೋಡ್ ಅರ್ಜೆಂಟ್ ಇರ್ತಾವೆ ಅವನ್ನ ಮಾಡ್ಕೊಲಿಕ್ಕೆ ಅವಕಾಶ ಐತಿ. ಈ ದಯವಿಟ್ಟು ನಂದು ತಮ್ಮೆಲ್ಲರಲ್ಲಿ ವಿನಂತಿ ಏನಂತಂದ್ರೆ, ಈ ಯೋಜನೆ ಸದುಪಯೋಗ ತಗೋರಿ. ಅದ್ರಾಗ ಎಸ್ಪೆಷಲಿ ನಮ್ಮ ತಾಂಡ ಜನ, ಯಾಕಂದ್ರೆ ಸಾಕಷ್ಟು ವಲಸೆಗಳನ್ನು ಹೋಗಿ ಹೋಗಿ ಎಲ್ಲ ಕುಟುಂಬ ನಿರ್ವಹಣೆ ಮಾಡಲಿಕ್ಕೆ ತೊಂದರೆ ಅನುಭವಿಸಿ ಬಂದಿರಿ. ಈಗ ನೀವು ನಿಮ್ಮೂರಾಗ ಕೆಲಸ ಕೊಡ್ತೀವಿ, ಪಂಚಾಯತಿ ಜೊತೆಗೆ ಅಧಿಕಾರಿಗಳ ಜೊತೆಗೆ ಒಂದು ಪ್ರೀತಿ ವಿಶ್ವಾಸ ನೀವು ಇರ್ರಿ, ನಮ್ಮ ಸಿಬ್ಬಂದಿಗಳು ತಮ್ಮ ಜೊತೆ ಇರ್ತಾರೆ. ಆದ್ರೆ ಕೆಲವೊಂದು ತಾಂತ್ರಿಕ ತೊಂದರೆಗಳದಾವ. ಯಾಕಂದ್ರೆ ಈಗೆಲ್ಲ ಆನ್ಲೈನ್ ಆಗೈತಿ. ಈಗ ಹುಟ್ಟೋದು ಆನ್ಲೈನ್ದಾಗ, ಸಾಯೋದು ಆನ್ಲೈನ್ದಾಗ. ಮೊದಲೆಲ್ಲ ಕೈಲೇ ಬರೆದು ಹಾಕಿ ಕಳಿಸಿ ಏನೋ ಮಾಡಿ ಸಮಸ್ಯೆ ಪರಿಹಾರ ಮಾಡ್ತಿದ್ವಿ. ಈಗೆಲ್ಲ ಆನ್ಲೈನು, ಎಲ್ಲ ಜಿ ಪಿ ಎಸ್ಸು, ಎಲ್ಲ ಫೋಟೋ, ಎಲ್ಲ ಮೊಬೈಲು, ಎಲ್ಲ ಆನ್ಲೈನ್ ಇರೋದ್ರಿಂದ ಕೆಲವೊಂದು ಸಲ ತಾಂತ್ರಿಕ ತೊಂದರೆಗಳಾಗಿ ಸ್ವಲ್ಪ ನಮ್ಗೆ ನಿಮ್ಗೆ ಕಮ್ಯುನಿಕೇಷನ್ ಗ್ಯಾಪ್ ಬರ್ತೈತೆ. ಅದಕ್ಕೆ ದಯವಿಟ್ಟು ನನ್ನ ವಿನಂತಿ ಇಷ್ಟೇ, ನಿಮಗೆ ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿವ್ಸ ಬರ್ತಾವೆ, ನೂರು ದಿವಸ ಒಂದು ಕುಟುಂಬಕ್ಕೆ ನಾವು ಕೆಲಸ ಕೊಡ್ತೀವಿ, ಏನು ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ನಿಮಗೆ ನೂರು ದಿವ್ಸ ಕೆಲಸ ಕೊಡ್ತೀವಿ. ಈಗ ಸರ್ಕಾರದ ಆದೇಶ ಇನ್ನೂ ಅಧಿಕೃತವಾಗಿ ಆಗಿಲ್ಲ, ಇದು ಈ ವರ್ಷಕ್ಕೆ ಆಗಬೇಕಿತ್ತು. ಈಗ ತಿರುಗಿ ಆಲ್ರೆಡಿ ಮಾರ್ಚ್ ಇಪ್ಪತ್ತೊಂದು ಐತಿ, ಈಗ ಎಂಟು ದಿವಸ ಉಳಿದು ಆಗಲಿಕ್ಕಿಲ್ಲ. ಒಂದೇಳೆ ಈ ಬರಗಾಲ ಬಂದಿದ್ದರಿಂದ ಈ ಸಮಸ್ಯೆ ಆಗಿರೋದ್ರಿಂದ ಒಂದು ಕುಟುಂಬಕ್ಕೆ ನೂರ ಐವತ್ತು ದಿವ್ಸ ಕೊಡ್ಲಿಕ್ಕೂ ಸರ್ಕಾರ ಆಲೋಚನೆ ಮಾಡಾಕತ್ತೈತಿ. ಅದೇನಾದ್ರೂ ಬಂದರೆ ಇನ್ನೊಂದು ಐವತ್ತು ದಿವಸ ನಿಮ್ಗೆ ಹೆಚ್ಚುವರಿಯಾಗಿ ನಾವು ಕೆಲಸ ಕೊಡಲಿಕ್ಕೆ ನಾವು ಸಿದ್ಧರಿದ್ದೀವಿ. ಅದಕ್ಕೆ ದಯವಿಟ್ಟು ನಮ್ಮ ಬಲ್ಕುಂದಿ, ನಮ್ಮ ಹೊಡ್ರಹೊಸೂರು, ನಮ್ಮ ಬಲ್ಕುಂದಿ ಗ್ರಾಮ, ಈಶ್ವರ ನಗರಗಳು, ನಮ್ಮ ಶಾಲೆ ಅಷ್ಟು ನೀವು ಏನು ಇದ್ದೀರಿ ಕೆಲಸ ಮಾಡೋರಿದ್ದೀರಿ, ದಯವಿಟ್ಟು ಎಲ್ಲರೂ ಇದ್ರ ಲಾಭ ತಗೋರಿ. ಇದನ್ನು ತಗೊಂಡು ಒಂದು ಆಸ್ತಿ ಕ್ರಿಯೇಟ್ ಮಾಡ್ಬೇಕು.
ನಮ್ದೇನೀಗ ನಿಮ್ದು ಹೊಲ ಐತಿ, ಉದಾಹರಣೆಗೆ ಒಂದು ಎರಡು ಎಕರೆ ಹೊಲ ಐತಿ ಅಂದ್ರೆ ಆ ಹೊಲಕ್ಕೆ ಏನು ಕಮ್ಮಿ ಐತಿ, ಒಂದು ಕೃಷಿ ಹೊಂಡ ಮಾಡ್ಕೊಂಡ್ರೆ ನಿಮಗೆ ನಾಳೆ ಮಳೆಗಾಲ ನೀರು ನಿಂದ್ರದಂತ ಸಾಧ್ಯತೆ ಇತ್ತಪ್ಪ ಅಂದ್ರೆ ಅದನ್ನ ಮಾಡ್ಕೋರಿ. ಅದಕ್ಕೆ ನಿಮ್ಮ ಸೈಜ್ ಮೇಲೆ ರೊಕ್ಕ ಐತಿ ನಮಗೆ. ಒಂಬತ್ತು ಮೀಟ್ರ್ ಐತಿ, ಹನ್ನೆರಡು ಮೀಟ್ರ್ ಐತಿ, ಹದಿನೈದು ಮೀಟ್ರ್ ಐತಿ, ಇಪ್ಪತ್ತೊಂದು ಮೀಟ್ರ್ ಐತಿ. ನಿಮ್ಮ ಜಮೀನಿಗೆ ತಕ್ಕಂಗೆ ನಿಮ್ಗೆ ಅದ್ರದ್ದು ಯೋಜನೆಗಳನ್ನ ಹಾಕ್ಕೊಂಡು ಮಾಡ್ಕೋಬೋದು. ಸ್ವಲ್ಪ ಜನರದ್ದು ನಿರೀಕ್ಷೆ ಏನಿರ್ತದ, ನಮ್ಮ ಓಣ್ಯಾಗ ಸಿ ಸಿ ಆಗ್ಬೇಕ್ರಿ, ನಮ್ಮ ಓಣ್ಯಾಗ ನಡಬರ್ಕ ಹರಿ ಮಾಡಿ ಕಾಂಕ್ರೀಟ್ ಹಾಕಿ ಕೊಡ್ಬೇಕ್ರಿ, ಇಂಥದ್ದು ಇರ್ತದ. ಈ ಯೋಜನೆ ಹಂಗೆಲ್ಲಾನು ಐತೆ. ನೀವು ಶಾಲ್ಯಾಗ ಮಕ್ಳು ಹೋಗ್ತಿದ್ದು ಅಂದ್ರೆ ಅಲ್ಲಿ ಶೌಚಾಲಯ ಕಟ್ಕೊಬೋದು, ಅಡುಗೆ ಮನೆ ಕಟ್ಕೊಡ್ಬೋದು, ಕಂಪೌಂಡ್ ಕಟ್ಕೊಡ್ಬೋದು, ಆ ಶಾಲೆಗೆ ಸಂಬಂಧಪಟ್ಟಂತೆ ಎಲ್ಲ ಮಾಡ್ಕೋಬೋದು, ಸ್ಮಶಾನ ಅಭಿವೃದ್ಧಿ ಮಾಡ್ಬೋದು, ಕೆರೆ ಮಾಡ್ಕೋಬೋದು, ಹಳ್ಳ ಕೊಳ್ಳಗಳಿದ್ರೆ ಅವನು ದುರಸ್ತಿ ಮಾಡ್ಕೋಬೋದು, ಅವು ನೀರು ಇದನ್ನ ಮಾಡ್ಕೋಬೋದು, ನೀರು ಸರಾಗ ಹರಿಯಂಗೆ ಮಾಡ್ಕೋಬೋದು. ಈಗ ಹೇಳಿದಂತೆ ಎಲ್ಲ ಎಸ್ ಎಸ್ ಟಿ ಜನಾಂಗದವರಿಗೆ ಅಭಿವೃದ್ಧಿಗಳನ್ನು ಮಾಡ್ಬೋದು. ಸ್ವಂತ ಜಮೀನಕ್ಕೆ ಕೋಳಿ ಶೆಡ್ ಮಾಡ್ಕೋಬೋದು, ದನ ಶೆಡ್ ಮಾಡ್ಬೋದು, ಕುರಿ ಶೆಡ್ ಮಾಡ್ಕೋಬೋದು. ಇಂಥದ್ದು ಯಾವುದೂ ಇಲ್ಲ ಅಂತಿಲ್ಲ. ಒಂದ ಒಂದು ನಮ್ಮ ಹಳ್ಳಿ ಭಾಷೆದಲ್ಲಿ ಹೇಳ್ಬೇಕಂದ್ರೆ ಸತ್ತ ಕುಣಿ ತೆಗಿತೀವಲ್ಲ, ಅದೊಂದು ಬಿಟ್ಟು ಎಲ್ಲ ಐತಿ. ಆದ್ರೆ ಏನೈತಿ, ಅದಕ್ಕೊಂದು ಸಿಸ್ಟಮೆಟಿಕ್ ಶಿಷ್ಟಾಚಾರ ಐತಿ. ಅದಕ್ಕೆ ದಯವಿಟ್ಟು ನಾ ಆ್ಯಕ್ಚುಲಿ ಕೆಲಸ ಒತ್ತಡ ಭಾಳ ಇತ್ತು. ನಮ್ಮ ಪಿ ಡಿ ಅವರು, ನಮ್ಮ ಮೇಡಮ್ ಅವರು ಭಾಳ ಒತ್ತಾಯ ಮಾಡಿ ಹಿಂಗೆ ಹಾಕೊಂಡು ಅಂದಿದ್ದಕ್ಕೆ ಬಲ್ಕುಂದಿ ಅಂದ್ರೆ ಬಲ್ಕುಂದಿ ಅಂದ್ರೆ ಭಾಳ ವರ್ಷ ಬಂದಿಲ್ಲ, ಒಂದು ಎರಡು ಮೂರು ತಿಂಗಳಾಯ್ತು ಬಂದಿಲ್ಲ ಅಂತೇಳಿ ಬಂದೀನಿ. ದಯವಿಟ್ಟು ಇದ್ರ ಸದುಪಯೋಗ ತೊಗೊಂಡು ನಮ್ಮ ಜನರು ಯಾರೂ ಊರು ಬಿಟ್ಟು ಹೋಗ್ಬೇಡ್ರಿ. ನಿಮ್ಗೆಲ್ಲರಿಗೂ ಕೆಲಸ ಕೊಡುವಂಥ ಜವಾಬ್ದಾರಿ ನಮ್ಮ ಮೇಲೆ, ಪಂಚಾಯತಿ ಮೇಲೆ ಐತಿ. ನಾವು ಜವಾಬ್ದಾರಿ ಇದೀವಿ ನಿಮ್ಮ ಜೊತೆ. ಯಾವುದೇ ವಿಷಯ ಏನೇ ಬಂದರೂ ಘರ್ಷಣೆ ನಿಂದ್ರಬೇಡ್ರಿ, ಜಗಳಕ್ಕೆ ನಿಂದ್ರಬೇಡ್ರಿ. ನಿಮ್ಗೇನಾರು ತಪ್ಪು, ನಮ್ಮ ಕಡೆಯಿಂದ ತಪ್ಪು ತಡೆಗಳಾಗ್ಬೋದು, ನಿಮ್ಮ ಕಡೆಯಿಂದ ತಪ್ಪು ತಡೆಗಳಾಗ್ಬೋದು, ಅವನ್ನೆಲ್ಲ ಕೂಡ ಹೊಂದಾಣಿಕೆ ಮಾಡಿಕೊಂಡು ಸರಿ ಮಾಡಿಕೊಂಡು ಹೋಗೋಣ ಅಂತೇಳಿ ಇಲ್ಲಿವರೆಗೆ ನಾನು ಕರೆಸಿ ನನ್ನ ಸಂಬಂಧ ಇಷ್ಟೊತ್ತನ ವೇಟ್ ಮಾಡಿ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸಿ ನಾನು ಎರಡು ಮಾತು.